ಈ ಕಾರ್ಯಕ್ರಮವನ್ನು ಹಲವಾರು ಇಲಾಖೆಗಳ ಸಹಯೋಗದೊಂದಿಗೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಮಾನ್ಯ ಅಮರನಾಥ್ ಸಾಹೇಬರು, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಕೂಡ ನಮ್ಮೆಲ್ಲರ ಪರವಾಗಿ ಮತ್ತು ಇಲಾಖೆಗಳ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ವರಿಷ್ಠಾಧಿಕಾರಿಗಳಾದಂಥ ಪೊಲೀಸ್ ಹೆಚ್ಚುವರಿ ವರಿಷ್ಠಾಧಿಕಾರಿಗಳಾದ ಸನ್ಮಾನ್ಯ ಶ್ರೀ ನಾಗೇಶ್ ಸಾಹೇಬರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ಡಿ ಡಿ ಪಿ ಎಸ್ ಸಾಹೇಬ್ ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ.
ಸಾಹೇಬರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ. ನಂತರ ಈ ಮಧ್ಯಾಹ್ನದವರೆಗೂ ಈ ಕಾರ್ಯಕ್ರಮ ನಡೀತದೆ. ಹೋಗೋಕೆ ಮುಂಚೆ ಇದಕ್ಕೆ ಸಂಬಂಧಪಟ್ಟಂಗೆ ಕೆಲವು ವಿಚಾರಗಳು, ವಿವರಗಳಲ್ಲಿ ಇಪ್ಪತ್ತ್ಮೂರು ಭಾಳ ಪ್ರಮುಖ ಇದರಲ್ಲಿ. ಅದರಲ್ಲಿ ನಮ್ಮ ಕಾನ್ಸ್ಟಿಟ್ಯೂಷನ್ಲಿ ಅದನ್ನು ಮಾನವ ಕಳ್ಳ ಸಾಗಾಣಿಕೆಯನ್ನು ನಿಷೇಧ ಮಾಡಿದೆ. ಮೂಲ ನಮ್ದು ಅಲ್ಲಿಂದ ಪ್ರಾರಂಭ ಆಗ್ತದೆ. ನಾವು ಯಾಕಂದರೆ ಏನೇ ಬೇಸ್ ತಗೊಂಡ್ರು ನಾವು ಕಾನ್ಸ್ಟಿಟ್ಯೂಷನ್ ತಗೋತೀವಿ. ಕಾನ್ಸ್ಟಿಟ್ಯೂಷನ್ ನಮ್ಗೆ ಹೇಳಿದೆ ನಾವು ಮಾಡಬೇಕು, ಮಾಡಲೇಬೇಕು. ಇದನ್ನು ನಾವು ರದ್ದು ಮಾಡಿದೆ, ನಿಷೇಧ ಮಾಡಿದೆ, ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕು. ಈವರೆಗೆ ಸಾಮಾನ್ಯ ಇದು ಏನು ಮೊನ್ನೆ ಕಳ್ಳ ಸಾಗಾಣಿಕೆ ಅಂತಿದೆ, ಇವೆಲ್ಲ ಪೊಲೀಸು ಮತ್ತು ಪ್ರಾಸಿಕ್ಯೂಷನ್ ಜುಡಿಷಿಯಲ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಿದ್ದು ಅಂತ ಮಾಡ್ತಾ ಇತ್ತು, ಜಾಸ್ತಿ ಜವಾಬ್ದಾರಿ ತಗೋತು. ಬಟ್ ಇದು ಎಲ್ಲರಿಗೂ ಸಂಬಂಧಪಟ್ಟಿದ್ದಾಗ್ತದೆ. ಏನು ಟ್ರಾಫಿಕಿಂಗ್ ಅಂದ್ರೆ ಏನು ಅಂತ ಶಾರ್ಟಾಗಿ ಹೇಳಬೇಕು ಅಂತಂದರೆ, ಈಗ ನಾವು ಟ್ರಾವೆಲ್ ಮಾಡ್ತೇವೆ. ಟ್ರಾವೆಲ್ ಮಾಡೋದನ್ನ ನಾವು ಹೇಳ್ತೀವಿ ಪ್ರಯಾಣ ಅಂತೀವಿ. ಮನುಷ್ಯರು ಪ್ರಯಾಣ ಮಾಡಿದ್ರೆ ಪ್ರಯಾಣ. ಮತ್ತೆ ಸಾಗಾಣಿಕೆ ಅಂತ ಯಾವುದಕ್ಕೆ ಹೇಳ್ತೇವೆ? ಸರಕು ಸಾಗಾಣಿಕೆಗೆ, ಹೌದಲ್ವಾ? ನಿರ್ಜೀವ ವಸ್ತು ಅಥವಾ ಜೀವ ಅಂದರೆ ಸಿಂಪಲ್ ವರ್ಡ್ಸ್, ಅದು ಅದಕ್ಕೆ ಬೇಕಾದಂಗೆ ಪ್ರಯಾಣ ಮಾಡೋದಿಲ್ಲ, ಬೇರೆಯವರ ಹಿಡಿತದಲ್ಲಿ ಪ್ರಯಾಣ ಮಾಡ್ತದೆ. ಅದಕ್ಕೆ ಅಲ್ಲಿ ಸ್ವಂತ ನಿರ್ಧಾರಗಳನ್ನ ತಗೊಳ್ಳೋ ಶಕ್ತಿ ಇರೋದಿಲ್ಲ. ಸೊ ಅದು ಒಂದನೇ ಪಾಯಿಂಟ್, ಅಂದರೆ ಸಾಗಾಣಿಕೆ ಅಂದ್ರೆ ಏನು ಅಂತ. ಎರಡನೇ ಪಾಯಿಂಟು, ಏನು ಪರ್ಪಸ್ ತಗೋ ಹೋಗ್ತೀರಾ, ಅದನ್ನ ದುಡಿಸ್ಕೊಳ್ಳೋಕೆ ತಗೋ ಹೋಗೋದು. ಸೊ ಅದು ಅಂದರೆ ದುಡಿಸ್ಕೊಳ್ಳೋಕ್ಕೆ, ಅಕ್ರಮವಾಗಿ ದುಡಿಸ್ಕೊಳ್ಳೋಕ್ಕೆ ಒಬ್ಬ ವ್ಯಕ್ತಿಯನ್ನ ಒಂದು ಸ್ಥಳದಿಂದ ಒಂದು ಸ್ಥಳಕ್ಕೆ ಆತನ ಇಚ್ಛೆಗೆ ವಿರುದ್ಧವಾಗಿ ತಗೊಂಡು ಹೋದಾಗ ಅದು ಸಾಗಾಣಿಕೆ ಆಗ್ತದೆ. ಈ ಮಾನವ ಸಾಗಾಣಿಕೆ ಯಾಕೆ ಇಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೋತಾ ಇದೆ ಅಂದರೆ, ಏನೇನು ಇದನ್ನ ಯಾವ ಕಾರಣಕ್ಕೆ ಮಾಡ್ತಾ ಇದ್ದಾರೆ ನಮಗೆ ಗೊತ್ತಾಗೋದಿಲ್ಲ, ಯಾವ ಕಾರಣಕ್ಕೆ ಆಗ್ತಾರೆ ಅಂತ. ಯಾರು ಸಾಗಾಣಿಕೆ ಆಗಿದ್ರೆ ನಮ್ ನಮ್ದು ಅರ್ಥದಲ್ಲಿ ಸಾಗಾಣಿಕೆ ಅಂದರೆ ಕಿಡ್ನ್ಯಾಪೇ ಮಾಡಬೇಕು, ಬಂದು ಮುಖ ಮುಸುಕು ಹಾಕೊಂಡು ಚಾಕು ತೋರಿಸಿ ಕಾರ್ಲ್ ಎತ್ಕೊಂಡು ಹೋಗ್ಬೇಕು, ಸಾಗಾಣಿಕೆ ಅದೆಲ್ಲ. ಭಾಳಷ್ಟು ಕೇಸ್ಗಳು ಈಗ ನಮಗೆ ರಿಪೋರ್ಟ್ ಆಗ್ತಾ ಇದೆ. ಬಾ ಹಿಂಗೆ ಮದುವೆ ಆಗ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗಿ ಅಲ್ಲಿಂದ ಮಾರ್ಬಿಡ್ತಾನೆ ಅಂತ ಕೇಸ್ಗಳು ಭಾಳಷ್ಟು ರಿಪೋರ್ಟ್ ಆಗ್ತಾ ಇದೆ. ಭಾಳಷ್ಟು ಯುವತಿಯರು ಕಾಣೆ ಆಗ್ತಾ ಇದ್ದಾರೆ, ಅಪ್ರಾಪ್ತರು ಕಾಣೆ ಆಗ್ತಾ ಇದ್ದಾರೆ. ಅಪ್ರಾಪ್ತರು ಅಂದರೆ ಈಗ ಹದಿನೆಂಟಕ್ಕಿಂತ ಕಡಿಮೆ ಇರೋರು ಅಪ್ರಾಪ್ತರು.
ಸೊ ಇದನ್ನೆಲ್ಲ ತಡೆಗಟ್ಟಕ್ಕೆ ಸಾಕಷ್ಟು ಕಾನೂನುಗಳಿವೆ. ಆದ್ರೂ ಕೂಡ ನುಸುಳಿ ನುಸುಳಿ ಅಲ್ಲಿ ಅಲ್ಲಿ ಆಗ್ತಾವೆ ಪ್ರಯತ್ನಗಳು. ಒಮ್ಮೆ ಕಿಡ್ನ್ಯಾಪ್ ಆಗಿ ಬೇರೆ ಒಂದು ದಂಧೆಗೆ ಬಿದ್ದ ಮೇಲೆ ಅವರು ಖಂಡಿತ ವಾಪಸ್ ಬರ್ಲಿಕ್ಕೆ ಆಗೋಲ್ಲ, ಬರೋರನ್ನ ಸಮಾಜ ಒಪ್ಕೊಳ್ಳೋದಿಲ್ಲ. ಅದಕ್ಕೂ ಕೂಡ ಕಾನೂನು ಇದೆ. ಅವ್ರಿಗೆ ಯಾವ ಥರ ರಿಹ್ಯಾಬಿಲಿಟೇಷನ್ ಮಾಡಬೇಕು ಅನ್ನೋಕ್ಕೂ ಕೂಡ ಹೊಸ ಹೊಸ ಒಂದು ಕಾನೂನುಗಳು ಬಂದಿವೆ, ಕ್ರಮಗಳು ನಡೀತಾ ಇರ್ತದೆ. ಆದರೂ ಸಮಾಜದಲ್ಲಿ ಅವರು ಅಷ್ಟೇ ಧೈರ್ಯವಾಗಿ ಇರಬೇಕು ಅಂತಂದರೆ ಭಾಳ ಕಷ್ಟ ಆಗ್ತದೆ. So always prevention is better than cure. ನಾವು ಆಕೆಗೆ ಏನೇ ನಾವು ಸವಲತ್ತು ಕೊಡ್ಬೋದು, ಸೌಲಭ್ಯ ಕೊಡ್ಬೋದು, ಮರ್ಯಾದೆ ಕೊಡ್ಬೋದು, ಆದರೆ ಒಮ್ಮೆ ಆ ಕಳ್ಕೊಳ್ತಕ್ಕಂಥ ಮಾನಸಿಕ ಹಿಂಸೆ ಪಡ್ತಕ್ಕಂಥ ಹಿಂಸೆ, ಮಾನಸಿಕ ಸ್ಥೈರ್ಯ ಎಲ್ಲ ಮತ್ತೆ ತುಂಬಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಸೊ ಅದರಿಂದ ಆ ಘಟನೆ ಆಗದೆ ಇರೋಂಗೆ ನೋಡ್ಕೋಬೇಕಾದ್ದು ಭಾಳ ಮುಖ್ಯ. ಯಾವ ಯಾವ ಕಾರಣಕ್ಕೆ ಮಾನವ ಕಳ್ಳ ಸಾಗಾಣಿಕೆ ಆಗ್ತದೆ? ಪ್ರಮುಖವಾಗಿ ಮೇಜರ್ ಫಾರ್ ಸೆಕ್ಷುವಲ್ ಎಕ್ಸ್ಪ್ಲಾಯ್ಟೇಷನ್, ಲೈಂಗಿಕ ದೌರ್ಜನ್ಯಕ್ಕೆ ಬಹುತೇಕ ಆಗ್ತಾ ಇರೋದು ಮಹಿಳೆಯರು ಹೋಗ್ತಾ ಇರೋದು. ಅದು ಬಿಟ್ಟರೆ ಫೋರ್ಸ್ಡ್ ಲೇಬರ್, ಬಲವಂತವಾಗಿ ಏನು ದುಡ್ಡು ಕೊಡೋಂಗಿಲ್ಲ, ಈಗ ಮಕ್ಕಳನ್ನೆಲ್ಲ ಸಾಕ್ತೀವಿ ಅಂತ ತಗೊಂಡು ಹೋಗ್ಬಿಡ್ತಾರೆ, ಲೀಗಲಾಗೆ ತಗೊಂಡು ಹೋಗ್ತಾರೆ. ಎಷ್ಟೋ ಜನ ಅವ್ರನ್ನ ಮನೆ ಕೆಲಸಕ್ಕೆ ಇಟ್ಕೋತಾರೆ, ಮನೆ ಕೆಲಸಕ್ಕೆ ಪುಕ್ಕಟೆಯಾಗಿ ಒಂದು ಮಗು ಸಿಗ್ತದೆ ಅವ್ರಿಗೆ. ಸೊ ನಾವು ಇದನ್ನೆಲ್ಲ ಅಬ್ಸರ್ವ್ ಮಾಡಬೇಕಾಗ್ತದೆ. ಈಗೆಲ್ಲ ಗ್ರೌಂಡ್ ಲೆವೆಲ್ ವರ್ಕಿಂಗ್ ಅಫಿಷಿಯಲ್ಸ್ ಇದ್ದೀರ, ಅಂಗನವಾಡಿಯವರು ಇದ್ದೀರಾ, ಅದರ್ ಅಫಿಷಿಯಲ್ಸ್ ಇವೆಲ್ಲ ನಿಮಗೆ ಗ್ರೌಂಡ್ ಲೆವೆಲ್ ಇರ್ತೀರಾ, ನೀವು ಒನ್ ಟು ಒನ್ ಟಚ್ ಇರ್ತೀರಾ ಮನೆಯಲ್ಲಿ, ಎಲ್ಲರಿಗೂ ಗೊತ್ತಿರ್ತದೆ. ಪ್ರತಿ ವಿಲೇಜಲ್ಲಿ ಪ್ರತಿ ಮನೆಗೆ ಭೇಟಿ ನೀಡ್ತೀರಾ, ಆ ಮನೆಯಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥದ್ದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರ್ತದೆ. ಯಾರು ಕಾಣಿಯಾಗಿರೋದು ಅಂತ ನಿಮಗೆ ಸ್ಪಷ್ಟವಾಗಿ ಗೊತ್ತಿರ್ತದೆ. ಯಾರ ಜೊತೆ ಕಾಣಿಯಾಗಿದ್ರೆ, ಯಾಕೆ ಕಾಣಿಯಾಗಿದ್ರೆ ಅನ್ನೋ ಗುಸುಗುಸುಗಳು ಕೂಡ ನಿಮಗೆ ಗೊತ್ತಿರ್ತದೆ. ಆದರೆ ಇದು ನಾವು ನಮ್ಮ ಜವಾಬ್ದಾರಿ ಅಂತ ಸುಮ್ಮನೆ ಇದ್ಬಿಡ್ತೀವಿ. ಯಾರೋ ಓದ್ಲು ಒಂದು ಹುಡುಗಿ, ಹೈಸ್ಕೂಲ್ ಹುಡುಗಿ ಹೋಯ್ತು, ಊರಲ್ಲಿ ಏನೋ ಮಾತಾಡ್ತಾರೆ, ಇಂಥವ್ನ ಜೊತೆ ಹೋದ ಅಂಥವ್ನ ಜೊತೆ ಹೋದ ಅಂತ ನಾವು ಯಾರಿಗೂ ಹೇಳಲಿಕ್ಕೆ ಹೋಗೋದಿಲ್ಲ. ಸೊ ಅದನ್ನು ಅಟ್ಲೀಸ್ಟ್ ಪೊಲೀಸ್ ಇಲಾಖೆಗೆ ಮಾಹಿತಿ ಬೇಕಾಗ್ತದೆ, ಯಾರ ಜೊತೆ ಹೋಗಿದ್ದಾರೆ ಪತ್ತೆ ಮಾಡೋಣ. So instead of making rumours ಅದನ್ನು ನಾವು ಸ್ವಲ್ಪ ಜವಾಬ್ದಾರಿಯಾಗಿ ಅದನ್ನು ಅದಕ್ಕೆ ಹೇಳೋದು ಕಂಬೈನ್ಡ್ ಎಫರ್ಟ್, ಎಲ್ಲ ಇಲಾಖೆನೂ ಸೇರ್ಕೋಬೇಕಾಗ್ತದೆ. ಸೊ ಎಲ್ಲ ಇಲಾಖೆನೂ ಸೇರಿಕೊಂಡಾಗ ಈ ಇಂಥವನ್ನ ತಡೆಗಟ್ಬೋದು. ಇದು ಫೋರ್ಸ್ಡ್ ಲೇಬರ್ ಆಗ್ತದೆ ಅಥವಾ ಸೆಕ್ಷನ್.
ಅವರ ನಾರ್ಮಲ್ ಜೀವನ ಇಲ್ಲಿಗೆ ಫೋರ್ಟೀನ್ ಇಯರ್ಸ್ ಅಂತ ಏನು ಹೇಳಿದರೆ, ಅವರು ಲಾಸ್ಟ್ ಬ್ರೀತ್ವರೆಗೆ ಜೈಲಲ್ಲಿ ಇರುವಂಥ ಪ್ರೊವಿಷನ್ ನಾವು ಈ ಸೆಕ್ಷನಲ್ಲಿ ಮಾಡಿದ್ದಾರೆ. ಇದು ಕಾನೂನಿನಲ್ಲಿ ಹ್ಯೂಮನ್ ಟ್ರಾಫಿಕಿಂಗ್ ಇರುವ ಅಪರಾಧದ ಬಗ್ಗೆ ಇರುವ ಶಿಕ್ಷೆಯ ಬಗ್ಗೆ. ಈಗ ನಮ್ಮ ಕಾನೂನು ಸೇವೆ ಪ್ರಾಧಿಕಾರ ಮತ್ತು ರಾಷ್ಟ್ರೀಯ ಕಾನೂನು ಸೇವೆ ಪ್ರಾಧಿಕಾರ, ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ, ಈ ಈ ಕಾನೂನು ಸೇವೆಗಳ ಅಧಿಕಾರ ವ್ಯಾಪ್ತಿ ಮತ್ತು ಅದರ ಕರ್ತವ್ಯ ಏನು ಅಂತೇಳಿ ಈ ಸೆಕ್ಷನ್ ನಾಲ್ಕು ಬಿ ಲೀಗಲ್ ಸರ್ವಿಸ್ ಆ್ಯಕ್ಟ್ನ ಸಾವಿರದ ಒಂಬೈನೂರ ಎಂಬತ್ತೇಳು ಇದೆ. ಅದರಲ್ಲಿ ಈ ಸೆಂಟ್ರಲ್ ಅಥಾರಿಟಿಗೆ ಸ್ಕೀಮನ್ನು ಮಾಡುವ ಪ್ರೊವಿಷನ್ ಕೊಟ್ಟಿದ್ದಾರೆ. ಈ ಸ್ಕೀಮಿನ ಆಧಾರದ ಮೇಲೆ ಏನೇ ಈ ಸ್ಕೀಮ್, ಈ central authority, national central authority ನಮ್ಮ ಈ ಸ್ಕೀಮಲ್ಲಿ ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ ಅಂತೇಳಿ ಬರ್ತದೆ. ಅವರು ಈ ಸೆಕ್ಷನ್ ನಾಲ್ಕು ಬಿ ಅನ್ನು ಉಪಯೋಗಿಸಿ ಒಂದು ಸ್ಕೀಮನ್ನು ಮಾಡ್ತಾರೆ. ಅದೇ ಆ ಸ್ಕೀಮ್ನ ಹೆಸರು Scheme for Victim of Trafficking and Commercial Sexual Exploitation ಅಂತೇಳಿ ಒಂದು ಸ್ಕೀಮ್ ಮಾಡಿದ್ದಾರೆ. ಈ ಸ್ಕೀಮಿನ ಬ್ಯಾಕ್ಗ್ರೌಂಡ್ ಏನಂತ ಹೇಳಿದ್ರೆ, ಒಂದು ಈ ಆ ಸ್ಕೀಮಲ್ಲಿ ಒಂದು ಬ್ಯಾಕ್ಗ್ರೌಂಡ್ ಕೊಟ್ಟಿದ್ದಾರೆ. ಒಂದು, provide legal assistance to the victim who has trafficking and sexual exploitation. ಎರಡು, facilitate to accessing the District Legal Service Authority, ಅವರಿಗೆ ಕಾನೂನಿನ ನೆರವು ಕೊಡುವುದು ಮತ್ತು ಜಿಲ್ಲಾ ನ್ಯಾಯಾಲಯದಲ್ಲಿ ಆಗಿ ಆ ವ್ಯಾಪ್ತಿಯಲ್ಲಿ ಆಗಿದ್ದರೆ ಅದರಿಂದ ಆ ನ್ಯಾಯ ಜಿಲ್ಲಾ ಕಾನೂನು ಸೇವಾ ಸಮಿತಿಯನ್ನು ಅಸೆಸ್ ಮಾಡುವಂಥ ಅಸೆಸ್ ಮಾಡಿ ಅವರಿಗೆ ಈ ಕಾನೂನಿನಲ್ಲಿ ಕಾಂಪನ್ಸೇಷನ್ ಏನು ತ್ರೀ ಫಿಫ್ಟಿ ಸೆವೆನ್ ಇದೆ, ಅದನ್ನು ತೆಗೆಯಲಿಕ್ಕೆ ಸಹಕರಿಸುವುದು. Next, monitor and act as a social auditor. Next, D L S A spread awareness. D L S A can act the ensure the government schemes and initiate step to sensitize the corporate. ಇದು ನಮ್ಮ ಈ ಕಾನೂನು ಜಿಲ್ಲಾ ಕಾನೂನು ಸೇವಾ ಸಮಿತಿಯ ಕರ್ತವ್ಯ ಆಗಿದೆ. ಯಾವುದಾದ್ರೂ ಈ ಮಾನವ ಕಳ್ಳ ಸಾಗಾಣಿಕೆ.